ನಾವು ಒಂದು ಅಪ್ರಿಸಿಯೇಷನ್ ಲೆಟರ್ ಕೊಡ್ತಾ ಇದ್ದೀವಿ ಎಲ್ಲರಿಗೆ, ಮತ್ತು ರಿವಾರ್ಡ್ ರೂಲ್ ಬಗ್ಗೆ ಕೂಡ ರೆಕಮೆಂಡ್ ಮಾಡ್ತೀವಿ. ಮತ್ತು ಡೆಫಿನೆಟ್ಲಿ ಅವ್ರದ್ದು ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ. ಈ ಥರ ಅವ್ರ ಜೊತೆಗೆ ಒಂದು ಇನ್ಸಿಡೆಂಟ್ ಕೂಡ ಆಗಿದೆ, ಆಮೇಲೆ ಕೂಡ ಅದನ್ನು ಪರ್ಸ್ಯೂ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ. ಮತ್ತು ನಮಗೆ ನಂಬಿಕೆ ಇದೆ ಕಿ ನೆಕ್ಸ್ಟ್ ಕೂಡ ಈ ಥರದ್ದು ಏನೋ ಅಪರ್ಚುನಿಟೀಸ್ ಸಿಗುತ್ತೆ ಅವ್ರಿಗೆ. ಸೊ ಡೆಫಿನೆಟ್ಲಿ ಎಲ್ಲ ಕೇಸಸ್ಗೆ ಅದೇ ಥರ ಹಾರ್ಡ್ ವರ್ಕ್ ಮಾಡ್ತಾರೆ, ಎಲ್ಲ ಕೇಸಸ್ಗೆ ಸಾಲ್ವ್ ಮಾಡ್ತಾರೆ.
Thank you sir, thank you sir.
ಮಾಡಲ್ಲ ಮತ್ತು ಹೊರಗಡೆ
ಮಾಡಿರ್ತಾರೆ ಸರ್. ಲೈಟ್ ಆನ್ ಮಾಡಿ ಹೋಗಿರುವಂಥ ಮನೆಗಳು ಟಾರ್ಗೆಟ್.
ಲೈಟ್ ಆನ್ ಮಾಡಿ ಹೋಗಿದ್ದಾರೆ, ಮನೆಗೆ ಟಾರ್ಗೆಟ್ ಮಾಡ್ತಾರೆ. ಲಾಕ್ ಇದೆ ಹೊರಗಡೆಯಿಂದ, ಬಟ್ ಒಳಗಡೆ ಎಲ್ಲ ಲೈಟ್ ಆನ್ ಮಾಡ್ಕೊಂಡು ಹೋಗಿದ್ದಾರೆ. ಈ ಥರದ್ದು ಮನೆಗೆ ಟಾರ್ಗೆಟ್ ಮಾಡ್ತಾರೆ. ಇವರದು ಸ್ಪೆಷಲ್ ಒಂದು ನೂರೆಲ್ಲ ಮೇಲೆ ಸುಮಾರು ಕೇಸಸ್ ಇದೆ, ಒಂದು ಸ್ಪೆಷಲ್ ಅವರದ್ದು ಎಮೋ ಥರ ಇದೆ. ರೆಗ್ಯುಲರ್ ಆಗಿ ಈ ಥರದ್ದು ಕೇಸಸ್ಗೆ ಅಟೆಂಪ್ಟ್ ಮಾಡ್ತಾ ಇದ್ದಾರೆ ಅವರು. ಸೊ ಅದು ಕೂಡ ಒಂದು ನಮಗೆ ಸ್ವಲ್ಪ ಈ ಬೇಸಿಸ್ ಮೇಲೆ ಕೂಡ ಡೌಟ್ ಸಿಕ್ತು ಅವ್ರ ಮೇಲೆ.
Sir,
ಕೂಡ ಈ ಕಳ್ಳತನ ಮಾಡ್ತಾರೆ ಕಳ್ಳರು ವಗೇರ, ಇವರು ಕೂಡ ತುಂಬ ಅಬ್ಸರ್ವೇಷನ್ ವಗೇರ ಮಾಡಿಕೊಂಡು ಆಮೇಲೆ ಇದು ಎಲ್ಲ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಸೈಡಿಂದ ಕೂಡ ಈ ವಿಚಾರ ಬಗ್ಗೆ ಸಿನ್ಸ್ ಸುಮಾರು ಟೈಮ್ಸ್ ಈ ಥರದ್ದು ಕಂಪ್ಲೇಂಟ್ ಆಗಿದೆ ಈ ಮದುವೆ ಅಥವಾ ಬೇರೆ ಫಂಕ್ಷನ್ಸ್ ಅಟೆಂಡ್ ಮಾಡೋಕ್ಕೆ ಹೋಗಿದ್ದಾರೆ. ನಮ್ಮ ಡಿಸ್ಟಿಕಲ್ಲಿ ಆಲ್ರೆಡಿ LHMSದು ಎಕ್ವಿಪ್ಮೆಂಟ್ಸ್ ಇದೆ, ಲಾಕ್ಡ್ ಔಟ್ ಮಾನಿಟ್ರಿಂಗ್ ಸಿಸ್ಟಮ್ದು ಎಕ್ವಿಪ್ಮೆಂಟ್ಸ್ ಇದೆ. ಅದು ಮೊದಲೇ 2-3 ವರ್ಷದಿಂದ ರೀಚಾರ್ಜ್ ಮಾಡಲ್ಲ, ಅದನ್ನು ಮತ್ತೆ ನಾವು ರೆಡಿ ಮಾಡ್ತಾ ಇದ್ದೀವಿ. ಸೊ ಡೆಫಿನೆಟ್ಲಿ ಆ ಎಕ್ವಿಪ್ಮೆಂಟ್ಸ್ಗೆ ನಾವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿಕೊಂಡು ಪಬ್ಲಿಕ್ಗೆ ಅದೇ ರಿಕ್ವೆಸ್ಟ್ ಮಾಡ್ತೀವಿ ಕಿ ಈ ಥರ ಎಕ್ವಿಪ್ಮೆಂಟ್ಸ್ಗೆ ಯೂಸ್ ಮಾಡಬೇಕು, ನಮಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಏನೇನು ಗ್ಯಾಜೆಟ್ಸ್ ಇದೆ ಲಾಕ್ಡ್ ಔಟ್ ಮಾನಿಟರಿಂಗ್ ಸಿಸ್ಟಮ್ದು, ಅದನ್ನು ನಾವು ಅವ್ರಿಗೆ ಕೊಡ್ತೀವಿ ಮನೆಯಲ್ಲಿ. ಡೆಫಿನೆಟ್ಲಿ ಇದು ಕೂಡ ಕಂಟ್ರೋಲ್ ಮಾಡೋಕ್ಕೆ ಆಗುತ್ತೆ.
ಸರ್, ಸಾರ್ವಜನಿಕ
ಇಂಪಾರ್ಟೆಂಟ್ ಏನಿದೆ ಕಿ ಹೋಗ್ತಾ ಇದ್ದಾರೆ ಈ ಥರ ಲಾಕ್ ಮಾಡಿಕೊಂಡು, ತೋ ಫಸ್ಟ್ ಅಟ್ಲೀಸ್ಟ್ ಲೋಕಲ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಬೇಕು. ನಮ್ಮ ಎಲ್ಲ ಆಫೀಸರ್ಸ್ದು ನಂಬರ್ಸ್ ಆಲ್ರೆಡಿ ಆನ್ಲೈನ್ ಸರ್ಚ್ ಮಾಡ್ತಾರೆ. ಆನ್ಲೈನ್ ಆಲ್ರೆಡಿ ನಮ್ಮ Chikkaballapur ಡಿಸ್ಟಿಕ್ ಪೊಲೀಸ್ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ಆಮೇಲೆ ನಮ್ಮ ಸೋಷಲ್ ಮೀಡಿಯಾ ಅವೇರ್ನೆಸ್ ವಗೇರ ನಡೀತಾ ಇದೆ, ಅಲ್ಲಿ ಕೂಡ ಸೋಷಲ್ ಮೀಡಿಯಾಗೆ ಕೂಡ ರೆಗ್ಯುಲರ್ ಆಗಿ ರಿಪ್ಲೈ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಅದನ್ನು ಸ್ವಲ್ಪ ಯೂಸ್ ಮಾಡಬೇಕು. ಸಿನ್ಸ್ ನೋಡಿ ಎಲ್ಲರೂ ವಾಟ್ಸಪ್ ವಗೇರ ಯೂಸ್ ಮಾಡ್ತಾರೆ. ಸೊ ಅದು ಕೂಡ ನಾವು ಒಂದು ವರ್ಕ್ ಮಾಡ್ತಾ ಇದ್ದೀವಿ, ಒಂದು ಚಾಟ್ಬಾಟ್ ಥರ ಅದು ರೆಡಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಅದನ್ನು ಕೂಡ ಯೂಸ್ ಮಾಡಿಕೊಂಡು ಪಬ್ಲಿಕ್ ಜೊತೆಗೆ ಸ್ವಲ್ಪ ಈ ಥರ ಇಂಟ್ರ್ಯಾಕ್ಷನ್ ಜಾಸ್ತಿ ಆಗುತ್ತೆ ಪೊಲೀಸ್ದು, ಕಿ ಲಾಕ್ ವಗೇರ ಮಾಡ್ಕೊಂಡು ಹೋಗ್ತಾರೆ, ಏನು ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಹೋಗ್ತಾರೆ ಅಥವಾ ಬೇರೆ ಯಾವುದು ಇಶ್ಯೂಸ್ ಕೂಡ ಇದೆ ಕ್ರೈಮ್ ರಿಲೇಟೆಡ್ ಅಥವಾ ಲಾ ಆ್ಯಂಡ್ ಆರ್ಡರ್ ರಿಲೇಟೆಡ್, ಅದು ಕೂಡ ನಮಗೆ ಈ ಥರ ಒಂದು ಕಮ್ಯುನಿಕೇಷನ್ ಚಾನಲ್ ಸಿಗುತ್ತೆ. ಸೊ ಈಸಿಯಾಗಿ ರಿಪೋರ್ಟ್ ಮಾಡೋಕ್ಕೆ ಆಗುತ್ತೆ ಅವ್ರಿಗೆ.
ಸರ್.
ಇಲ್ಲಿ ಅರೌಂಡ್ 10th ಜನವರಿ ಮನೆದವರು ಮನೆ ಬಿಟ್ಟು ಬೇರೆ ಮದುವೆ ಕೆಲಸ ಬಗ್ಗೆ ಬೆಂಗಳೂರಿಗೆ ಹೋಗಿದ್ದಾರೆ, ಮನೆಗೆ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ 14ಗೆ ಅವ್ರಿಗೆ ಈ ಥರ ಮಾಹಿತಿ ಸಿಕ್ತು ಕಿ ಅವ್ರದ್ದು ಡೋರ್ ವಗೇರ ಏನಾದರೂ ಬ್ರೇಕ್ ವಗೇರ ಆಗಿದೆ, ಲಾಕ್ ವಗೇರ ಬ್ರೇಕ್ ಆಗಿದೆ, ಮನೆಯಲ್ಲಿ ಕಳ್ಳತನ ಆಗಿ. ಸೊ ಅವರು ನಮಗೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಜೊತೆಗೆ ನಮ್ಮದು ಟೀಮ್ ಕೂಡ ಅಲ್ಲಿ ಹೋಗಿ ಎಲ್ಲ ಫಿಂಗರ್ ಪ್ರಿಂಟ್ ಕಲೆಕ್ಷನ್ ವಗೇರ, ಬೇರೆ ಎವಿಡೆನ್ಸಸ್ ಕಲೆಕ್ಷನ್ ವಗೇರ ಮಾಡಿದ್ದಾರೆ. ಸೊ 15ಗೆ ಒಂದು FIR register ಆಯಿತು. FIR ಪ್ರಕಾರ total 412 grams of gold, 2.5 kilograms of silver ಮತ್ತು ಸ್ವಲ್ಪ ಕ್ಯಾಶ್ ಕೂಡ ಹೋಗಿದೆ. ಸೊ ನಾವು ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಟೆಕ್ನಿಕಲ್ ಅನಾಲಿಸಿಸ್ ಕೂಡ ಮಾಡಿದ್ದೀವಿ. ಎಲ್ಲ ಟೌನಿಂದ ಯಾವ ಯಾವ ಜಾಗ CCTV cameras ಇದೆ, ಎಲ್ಲ ಕಡೆಯಿಂದ ಮಾಹಿತಿ ಕಲೆಕ್ಟ್ ಮಾಡಿ ಆರೋಪಿಗೆ ಪತ್ತೆ ಮಾಡೋಕ್ಕಾಗಿ ನಮ್ಮ ಒಂದು ಟೀಮ್ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಆ ಟೈಮ್ಗೆ ಅವ್ರದ್ದು ದೊಡ್ಡಬಳ್ಳಾಪುರ ರಸ್ತೆಯಿಂದ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಆ ಟೈಮ್ಗೆ ಒಂದು ಪಲ್ಟಿ ಕೂಡ ಆಗಿದೆ. ಅವರು ಖಾಸಗಿ ವೆಹಿಕಲಲ್ಲಿ ಜಿಗಣಿ ಸೈಡ್ಗೆ ಹೋಗ್ತಾ ಇದ್ದಾರೆ. ಇವರಿಗೆ ಮಾಹಿತಿ ಸಿಕ್ತು ಆರೋಪಿ ಬಗ್ಗೆ. ಆ ಟೈಮ್ಗೆ ನಮ್ಮ ಸಿಬ್ಬಂದಿದು ಒಂದು ಆಕ್ಸಿಡೆಂಟ್ ಕೂಡ ಆಯಿತು. ಸೊ ಈ ಥರ ಬಹಳ ಪರಿಶ್ರಮ ಮಾಡಿ ಮತ್ತು ಅವ್ರ ಜೊತೆ ಈ ಥರ ಇನ್ಸಿಡೆಂಟ್ ಆಗಿದೆ. ಆಮೇಲೆ ಕೂಡ ಅವರು ಎಲ್ಲರೂ ನಮ್ಮ CPIದು ನೇತೃತ್ವದಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಈ ಕೇಸ್ಗೆ ಪತ್ತೆ ಮಾಡಿದ್ದಾರೆ. ಮತ್ತು ಒಂದು ಚೆನ್ನಾಗಿ ಪಾಯಿಂಟ್ ಏನಿದೆ, ಈ ಕೇಸಲ್ಲಿ ಫುಲ್ ರಿಕವರಿ ಆಗಿದೆ ನಮಗೆ. ಯಾವ ಯಾವ ಜಾಗ ಬೇರೆ ಜಾಗ ಯಾರು ಕೊಟ್ಟಿದ್ದಾರೆ, ಡಿಸ್ಪೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಎಲ್ಲ ಕಡೆಯಿಂದ ಪತ್ತೆ ಮಾಡಿ ನಾವು ಫುಲ್ ಇಂಟ್ಯಾಕ್ಟ್ ರಿಕವರಿ ಮಾಡಿದ್ದೀವಿ. ಕ್ಯಾಶ್ ಕೂಡ ಸಿಕ್ಕಿದೆ ನಮಗೆ, ಎಲ್ಲ ಗೋಲ್ಡ್ ಐಟಮ್ಸ್ ಮತ್ತು ಸಿಲ್ವರ್ ಐಟಮ್ಸ್ ಎಲ್ಲ ಸಿಕ್ಕಿದೆ. ಸೊ ನಮ್ಮ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಆಕ್ಸಿಡೆಂಟ್ ಆಗಿದೆ, ಆಮೇಲೆ ಕೂಡ ಅದನ್ನು ಪರ್ಸ್ಯೂ ಮಾಡೋಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಸೈಡಿಂದ ತುಂಬ ಅವ್ರಿಗೆ ಅಪ್ರಿಷಿಯೇಷನ್ ಡಿಪಾರ್ಟ್ಮೆಂಟ್ ವತಿಯಿಂದ, ಮತ್ತು ರಿವಾರ್ಡ್ ರೂಲ್ ವಗೇರ ಕೂಡ ಅವ್ರಿಗೆ ರಿಕಮೆಂಡ್ ಮಾಡ್ತೀನಿ ನಾನು. ಮಾಡಿದ್ದೀವಿ ನಾವು. ಇವರು ನಮ್ಮ ಆರೋಪಿ, ಮೇನ್ ಆರೋಪಿ ಯಾರು ಇದೆ ನೂರುಲ್ಲಾ, ಅವರು MOB ಇದ್ದೀರಾ. ಆ್ಯಕ್ಚುಲಿ ಅವ್ರ ಮೇಲೆ ಆಲ್ರೆಡಿ 15 ಕೇಸಸ್ ಇದೆ ಕಳ್ಳತನದು ಬೇರೆ ಬೇರೆ ಜಾಗ, ಬ್ಯಾಂಗ್ಳೂರ್, chikkaballapur ಮತ್ತು ದೊಡ್ಡಬಳ್ಳಾಪುರ, ಇದು ಅಕ್ಕಪಕ್ಕ ಜಾಗ ಸುಮಾರು ಜಾಗ ಅವ್ರ ಮೇಲೆ ಕಳ್ಳತನ ಕೇಸಸ್ ಇದೆ. ಸೊ ಅದೇ ಬೇಸಿಸ್ ಮೇಲೆ ನಾವು ಒಂದು CCTVಯಲ್ಲಿ ಒಂದು ಫುಟೇಜ್ ಸಿಕ್ಕಿ ನಮಗೆ ಸ್ವಲ್ಪ ಐಡೆಂಟಿಫೈ ಆಯಿತು, ನಮಗೆ ಡೌಟ್ ಬಂತು. ಸೊ ನಾವು ಆಮೇಲೆ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀವಿ, ಅವ್ರದ್ದು ಮೂಮೆಂಟ್ಸ್ ವಗೇರ ಚೆಕ್ ಮಾಡಿದ್ದೀವಿ. ಸೊ ಆ ಥರ ನಮಗೆ ಸಿಕ್ಕಿದೆ.
ಅಂತ. ನಮ್ಮದು ಗೌರಿಬಿದನೂರು. ನಾವು ನಮ್ಮ ಮನೆಯವರ ಆರೋಗ್ಯ ಸಮಸ್ಯೆಯಿಂದ ಬೆಂಗಳೂರಿಗೆ ಹೋಗಿದ್ವಿ. 10ನೇ ತಾರೀಕು ರಾತ್ರಿ ಹೋದ್ವಿ ನಾವು. ಇದ್ದಕ್ಕಿದ್ದಂಗೆನೆ ಏನನ್ನು ನಾವು ತೆಗ್ದಿಡೋದಕ್ಕೇನು ಆಗಲಿಲ್ಲ. ಬಂದ್ಬಿಡೋಣ ಅಂತ ಹೋದ್ವಿ, ಆದರೆ ಬರೋಕ್ಕಾಗಲಿಲ್ಲ. ಅಲ್ಲಿ ಹಾಸ್ಪಿಟ್ಲ್ಸ್ ಎಲ್ಲ ನೋಡ್ಕೊಂಡು ಬರೋದಕ್ಕೆ. ಆವತ್ತು 15ನೇ ದಿನ, 15ನೇ ತಾರೀಕು ರಾತ್ರಿ ಕಳ್ಳರು ನೋಡ್ಕೊಂಡಿದ್ದು ಮನೇನ ದರೋಡೆ ಮಾಡಿದ್ದಾರೆ. ನಾವು ನಮಗೆ ಇನ್ಫಾರ್ಮ್ ಮಾಡಿದ್ರು ನಮ್ಮ ಮೈದ ಅವರು ಜನಾರ್ದನ್ ಅಂತ ಅವ್ರು. ನಾವು ಇದ್ದಕ್ಕಿದ್ದಂಗೆ ಬಂದ್ವಿ. ತುಂಬ ಶಾಕ್ ಆಯ್ತು ಅದೆಲ್ಲ ನೋಡಿ. ಅಲ್ಲಿ ನೋಡಿದ್ಮೇಲೆ ಅವ್ರು ಪೊಲೀಸ್ನವರು, ಬೆರಳಚ್ಚು ತಜ್ಞರು, ಫೋಟೋಗ್ರಾಫರ್ಸ್ ಎಲ್ಲ ಬಂದಿದ್ರು ನಾವು ಬರೋ ಅಷ್ಟರಲ್ಲಿ. ಅವ್ರು ತುಂಬ ಶ್ರಮಪಟ್ಟು ಪೊಲೀಸ್ನವರು ಅವರು ಹುಡುಕೊಟ್ಟಿದ್ದಾರೆ. ಸುಮಾರು 15-20 ದಿನದಿಂದ ಅವರು ನಮಗೋಸ್ಕರ ಶ್ರಮ ಪಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲನೂ ಐಟಮ್ಸ್ ಎಲ್ಲನೂ ಸಿಕ್ಕಿದೆ.
ಅವ್ರು ಹುಡ್ಕೊಡ್ತಾರೆ ಅನ್ನೋ ಭರವಸೆ.
ಅವರು ಹುಡುಕ್ ಕೊಡ್ತಾರೆ ಅನ್ನೋ ಭರವಸೆನೂ ಇತ್ತು. ಈಗ ಇನ್ನೂ ಹೆಚ್ಚಾಗಿದೆ ಅವ್ರ ಮೇಲೆ ನಂಬಿಕೆ ಅನ್ನೋದು. ನಮಗೆ ತುಂಬ ಸಂತೋಷ ಆಗಿದೆ.
ನಿಮ್ಗೆ ಯಾವ ರೀತಿ ಖುಷಿ ಆಗ್ತಿದೆ?
ತುಂಬ.
ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಕ್ಕಿದೆಯಾ?
ಎಲ್ಲ ಸಿಕ್ಕಿದೆ ಒಡವೆ?
ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಕ್ಕಿದೆ, ಇನ್ನೂ ಸ್ವಲ್ಪ ಸಿಗಬೇಕು, ಕ್ಯಾಶ್ ಅದೆಲ್ಲ ಸಿಕ್ಕಿಲ್ಲ.
ನಿಮ್ಗೆ ಯಾವ ರೀತಿ ಖುಷಿ ಆಗ್ತಿದೆ ಎಲ್ಲ ಸಿಕ್ಕಿದೆ ನಿಮಗೆ?
ತುಂಬ ಸಂತೋಷ ಆಯಿತು. ಅವ್ರಿಗೆ ಮತ್ತೊಮ್ಮೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಯಾವ ರೀತಿ ಮೆಮೊರೇಬಲ್ ಆಗಿತ್ತು ಅದು ನಿಮಗೆ ಒಡವೆ?
ಎಲ್ಲ ಪೊಲೀಸ್ನವ್ರು. 45-50 ವರ್ಷದಿಂದ ನಾವು ಅದನ್ನು ಕಷ್ಟಪಟ್ಟು ಸಂಪಾದಿಸಿ ಮಾಡಿಸ್ಕೊಂಡಿರೋದು ಅವೆಲ್ಲನೂ. ಅರ್ಜೆಂಟಾಗಿ ಹೋಗ್ಬೇಕಾಗಿರೋದ್ರಿಂದ ಅದನ್ನು ಲಾಕರ್ನಲ್ಲಿ ಇಡೋಕ್ಕಾಗಲಿಲ್ಲ ನಮಗೆ. ಆರೋಗ್ಯ ಮುಖ್ಯ ಆಗಿತ್ತು ಅವಾಗ, ಆದ್ದರಿಂದ ಅಲ್ಲಿ ಹೊರಟೋದ್ವಿ. ಬರೋಷ್ಟರಲ್ಲಿ ಈ ಥರ ಆಗಿತ್ತು. ಎಲ್ಲ ಸಿಗುತ್ತೆ ಅಂತ ನಂಬಿಕೆ ಇತ್ತು ಪೊಲೀಸ್ನವ್ರ ಕಡೆಯಿಂದ, ಸಿಕ್ಕಿದೆ ಎಲ್ಲನೂ, ತುಂಬ ಸಂತೋಷ ಆಗಿದೆ.
ಪೊಲೀಸವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯ.